ಹಾಯ್ ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ, ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಲ್ಲರಿಗೂ ಇವತ್ತಿನ ದಿನ ಹಾಗೂ ಮುಂದಿನ ದಿನಗಳೆಲ್ಲ ಚೆನ್ನಾಗಿರಲಿ. ಇವತ್ತು ಬೆಳಿಗ್ಗೆದ್ದು ನಾನು ಬರಬೇಕಂದ್ರೆ ಏನು ತಿಂಡಿ ಮಾಡೋದು ಅಂತ ಯೋಚನೆ ಮಾಡಿದಾಗ ಪಟ್ಟಂತ ಚಪಾತಿ ಬಂತು ತಲೆಗೆ. ಹಾಗೆ ಸ್ವಲ್ಪ ನೀರನ್ನ ಬಿಸಿ ಮಾಡಿದೆ, ಉಗುರು ಬೆಚ್ಚ ನೀರು ತಗೊಂಡು ಅದಕ್ಕೆ ಒಂಚೂರು ಉಪ್ಪು ಹಾಕಿ ಆಶೀರ್ವಾದ ಆಟ ನಾನು ಯೂಸ್ ಮಾಡೋದು ಅದನ್ನು ಹಾಕಿ ಚೆನ್ನಾಗಿ ಅಂಟು ಮಾಡಲಿಕ್ಕೆ ಶುರು ಮಾಡಿದೆ. ಯಾವಾಗಲೂ ಚಪಾತಿ ಅಂಟು ಮಾಡುವಾಗ ಸ್ಮೂತಾಗಿ ಮಾಡಿದರೆ ಚಪಾತಿ ಸ್ಮೂತಾಗಿ ಬರುತ್ತೆ. ಸ್ವಲ್ಪ ನಮಗೆ ಲಟ್ಟಿಸುವಾಗ ಕಷ್ಟ ಅಂತ ಅನ್ನಿಸ್ಬೋದು, ಆದರೂ ಚೆನ್ನಾಗಿ ಬರುತ್ತೆ ಚಪಾತಿ. ಚೆನ್ನಾಗಿ ನಾದಬೇಕು, ಈ ಥರ ಕೈಯಲ್ಲಿ ಚೆನ್ನಾಗಿ ನಾದಿ ಈ ಥರ ಮೇಲಿಂದ ಕೆಳಗಡೆ ಹಾಕಬೇಕು ನೋಡಿ. ಈ ಥರ ಹಾಕಿದಾಗ ಚಪಾತಿ ತುಂಬ ಚೆನ್ನಾಗಿ ಬರುತ್ತೆ. ಚಪಾತಿಗೆ ಈ ಥರ ನಾದಿ ಇಟ್ಟು ಒಂದು ಹತ್ತರಿಂದ ಇಪ್ಪತ್ತು ನಿಮಿಷಗಳ ಕಾಲ ಹಾಗೆ ಮುಚ್ಚಿಡಿ, ಮತ್ತೆ ಚಪಾತಿ ಮಾಡಿ. ನನಗೆ ಚಪಾತಿಗೆ ನಿನ್ನೆದೇ ಸಾರಿತ್ತು, ಹಾಗಾಗಿ ನಾನು ಇವತ್ತು ಚಪಾತಿ ಯೋಚನೆ ಬಂದಿದ್ದೆ ಹಾಗೆ. ಇಲ್ಲಾಂದರೆ ಬೆಳಿಗ್ಗೆ ಸಾರು ತಿಂಡಿ ಎರಡೂ ಮಾಡಬೇಕಾಗುತ್ತೆ. ಒಂದೊಂದು ಸಲ ಅದು ಮಾಡಲಿಕ್ಕೆ ನನಗೆ ಥರ ಇಂಟ್ರೆಸ್ಟ್ ಇರೋದೇ ಇಲ್ಲ. ಹಾಗಾಗಿ ರಾತ್ರಿಯ ಸಾರಿಗೆ ಚಪಾತಿ ಒಳ್ಳೆ ತಿಂಡಿ ಅಂತ ಅನ್ನಿಸ್ತು. ಹಾಗೆ ಚೆನ್ನಾಗಿ ಈ ಥರ ನಾದಿ ಮುಚ್ಚಿಟ್ಟೆ. ಮುಚ್ಚಿಟ್ಟು ನನ್ನ ಬೇರೆ ಸಣ್ಣ ಸಣ್ಣ ಕೆಲಸಗಳನ್ನೆಲ್ಲ ಮಾಡಿದೆ. ನಾನು ಈ ಕಲ್ಲ ಮೇಲೇ ಚಪಾತಿ ಮಾಡೋದು. ಕಲ್ಲನ್ನು ಕ್ಲೀನ್ ಮಾಡಿ ಅಲ್ಲೇ ಚಪಾತಿ ಮಾಡಿದರೆ ಚೆನ್ನಾಗಿ ಬರುತ್ತೆ. ಚಪಾತಿ ಮಣೆ ಇದೆ ನನಗೆ, ಇದರಲ್ಲಿ ಮಾಡಿದಷ್ಟು ಸರಿಯಾಗಿ ಚಪಾತಿ ಮಣೆಯಲ್ಲಿ ಮಾಡಲಿಕ್ಕಾಗಲ್ಲ. ಹಾಗಾಗಿ ನಾನಿದು ಗ್ರ್ಯಾನೈಟ್ ಕಲ್ಲು ಮೇಲೇ ಚಪಾತಿ ಮಾಡ್ತೀನಿ. ಹಾಗೆ ಒಂದೊಂದು ಚಪಾತಿ ಮಾಡುವಾಗಲೂ ನಾನು ಅದಕ್ಕೆ ಮಧ್ಯದಲ್ಲಿ ಸ್ವಲ್ಪ ಎಣ್ಣೆ ಹಾಕ್ತೀನಿ. ಎಣ್ಣೆ ಹಾಕಿ, ಜಾಸ್ತಿ ಎಣ್ಣೆ ಹಾಕಬೇಡಿ, ಸ್ವಲ್ಪ ಎಣ್ಣೆ ಹಾಕಿದಾಗ ಇನ್ನಷ್ಟು ಸ್ಮೂತಾಗಿ ಬರುತ್ತೆ. ಅದು ಹಾಟ್ ಕೇಸಲ್ಲಿ ಹಾಕಿಟ್ರೆ ಮತ್ತಷ್ಟು ಸ್ಮೂತಾಗಿ ಒಳ್ಳೆ ಚಪಾತಿಯಾಗಿ ನಮಗೆ ಸಿಗುತ್ತೆ. ನಾನು ಸ್ವಲ್ಪ ಉದಾಸೀನದ ಕೆಲಸ ನನಗೆ ಚಪಾತಿ ಅಂತಂದರೆ ತುಂಬ ಸೋಮಾರಿ ನಾನು ಚಪಾತಿ ಮಾಡಲಿಕ್ಕೆ. ಅದು ಗೊತ್ತಿಲ್ಲ, ಯಾರತ್ತಾದರೂ ಹೇಳ್ತೀನಿ ನಾನು ಚಪಾತಿ ಮಾಡಿ ಕೊಡಿ ಅಂತ ಊರಿಗೆಲ್ಲ ಹೋದರೆ. ಅಷ್ಟು ಉದಾಸೀನ. ಆದರೂ ಕೆಲವೊಂದು ಸಲ ಬರೇ ನಾವು ತಿಂದ ತಿಂಡಿ ಅಕ್ಕಿ ತಿಂಡಿಯೇ ತಿಂದು ಬೇಜಾರಾಗುತ್ತೆ. ಹಾಗಾಗಿ ನಾನು ಇವತ್ತು ಚಪಾತಿದು ಐಡಿಯಾ ಮಾಡಿದೆ. ಎಲ್ಲ ಮೂರು ಮೂರು ಚಪಾತಿ ತಿಂದಾಗ ಎಷ್ಟು ಚಪಾತಿ ಬೇಕಾಗುತ್ತೆ. ಉಳಿದಿದ್ದನ್ನು ಯಾವಾಗಲೂ ಚಪಾತಿ ಇಟ್ಟು ಉಳಿದ್ರೆ ದಯವಿಟ್ಟು ಅದನ್ನು ಒಂದು ಕವರಲ್ಲಿ ಹಾಕಿಬಿಟ್ಟು ಫ್ರೀಝರ್ ಒಳಗಡೆ ಇಡಿ. ಒಂದು ವಾರ ಆದಮೇಲೆ ಅದು ಬಣ್ಣ ಚೇಂಜ್ ಆಗಲ್ಲ. ನಾವು ಅದೇ ಥರ ಫ್ರಿಜ್ ಕೆಳಗಡೆ ಇಟ್ಟರೆ ಅದು ಕಪ್ಪು ಕಪ್ಪಾಗಿರುತ್ತೆ ಹಿಟ್ಟು.
ನಾವು ಯೂಸ್ ಮಾಡೋ ಒಂದೆರಡು ಅವರ್ ಮೊದಲು ಅದನ್ನು ಫ್ರೀಝರಿಂದ ಒಳಗೆ ಹೊರಗಡೆ ಇಟ್ಟರೆ ಸಾಕು. ಹಾಗಾಗಿ ನಾನು ಹಿಟ್ಟು ಉಳಿದ್ರೆಲ್ಲ ಫ್ರೀಝರ್ ಒಳಗಡೆನೇ ಇಡೋದು. ನಾರ್ಮಲ್ ಟೆಂಪರೇಚರ್ಗೆ ಬಂದಮೇಲೆ ಮತ್ತೆ ಚಪಾತಿ ಮಾಡಬೇಕು. ನೋಡಿ ನನ್ನ ಚಪಾತಿ ಎಷ್ಟು ಸ್ಮೂತಾಗಿ ಬಂದಿದೆ ಇವತ್ತು ನೋಡಿ. ನಾನು ಪೂರಿನೂ ಅಷ್ಟೇ ಅಪರೂಪವಾಗಿ ಮಾಡೋದು. ಎಣ್ಣೆದೆಲ್ಲ ಸ್ವಲ್ಪ ಆದಷ್ಟು ಕಮ್ಮಿ ಮಾಡ್ತೀನಿ. ಎಣ್ಣೆ ಇಲ್ಲದೆ ನಮಗೆ ಅಡುಗೆ ಮಾಡಲಿಕ್ಕೆ ಆಗಲ್ಲ. ಹಾಗಾಗಿ ಎಣ್ಣೆ ತಿಂಡಿನ ಆದಷ್ಟು ಅವಾಯ್ಡ್ ಮಾಡ್ತೀನಿ ನಾನು. ಸ್ವಲ್ಪ ಸ್ವಲ್ಪ ಎಣ್ಣೆ ನಾವು ಉಪಯೋಗಿಸಲೇಬೇಕು. ನಾವು ಮತ್ತು ಎಲ್ಲದಕ್ಕೂ ಕೊಬ್ಬರಿ ಎಣ್ಣೆನೇ ಜಾಸ್ತಿ ಉಪಯೋಗಿಸೋದು. ನೋಡಿ ನಮ್ಮ ಚಪಾತಿ ಚಪಾತಿ ಮಾಡಿದ ತಕ್ಷಣ ನಾನು ಈ ಥರ ಹಾಟ್ ಕೇಸಲ್ಲಿ ಇಟ್ಟುಬಿಡ್ತೀನಿ. ಅದು ಮಧ್ಯಾಹ್ನ ಸಂಜೆವರೆಗೂ ಕೂಡ ಸ್ಮೂತಾಗಿರುತ್ತೆ. ಎಲ್ಲರೂ ದಯವಿಟ್ಟು ಈ ಥರ ಮಾಡಿ ನೋಡಿ. ಚಪಾತಿ ಗೊತ್ತಿರೋದವ್ರು ಯಾರಿಲ್ಲ. ಒಂಚೂರು ಉಗುರು ಬೆಚ್ಚದಲ್ಲಿ ನಾವು ಹಿಟ್ಟನ್ನು ಕಲಸಿದಾಗ ತುಂಬ ಸ್ಮೂತಾಗಿರೋ ಚಪಾತಿ ಬರುತ್ತೆ. ಈಗ ನನ್ನ ಚಾನಲ್ನ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ನೋಡಿ ತಂದೆ ನಿಮ್ಮ ಮುಂದೆ ಇಟ್ಟಿದ್ದೀನಿ ಚಪಾತಿ ಮಾಡಿ ತಿನ್ನಿ ಚೆನ್ನಾಗಿ. ಹಾಗೆ ಟಾಟಾ, ಬಾಯ್, ಸಿ you.